ಈಗ ರೀ ಒಂದು ಕಪ್ಪು ಅದ ನೋಡ್ರಿ ಇವು ಶೇಂಗಾ. ಇದಕ್ಕೆ ನಾಲ್ಕು ಸ್ಪೂನು ಎಣ್ಣೆ ಹಾಕ್ತೀನಿ ರೀ. ಒಂದು ಅಂದ್ರೆ ಅರ್ಧ ಕಪ್ ಎಣ್ಣೆ ಹಾಕ್ಬೇಕು ನೋಡ್ರಿ. ಮೂರು, ನಾಲ್ಕು. ಈಗ ಈ ಕಪ್ಪಿಲೆ ಒಂದು ಕಪ್ ಶೇಂಗಾ ತೊಗೊಂಡಿನಿ. ಇದೇ ಕಪ್ಪಿಲೆ ಅರ್ಧ ಕಪ್ ಎಣ್ಣೆ ಹಾಕ್ಬೇಕು ನೋಡ್ರಿ. ಗ್ಯಾಸ್ ಚಾಲೂ ಮಾಡ್ತೀನಿ ನೋಡ್ರಿ. ಈಗ ಅರ್ಧ ಕಪ್ ಪುಟಾಣಿ ಹಾಕ್ತೀನಿ ರೀ. ಈಗ ವ ಇವು ಖಾರ ಇಲ್ರಿ, ಹಸಿಮೆಣ್ಸಿನ್ಕಾಯಿ ಒಂದು ಇಪ್ಪತ್ತು ತೊಗೊಂಡೀನಿ ರೀ. ಇದು ಕರಿಬೇವು ಸ್ವಲ್ಪ, ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನ್ ಉಪ್ಪು, ಒಂದು ಮೂರು ಮೂರು ಸೇರು ಚುರ್ಮರಿ. ಇದನ್ನು ಕಪ್ಪಾಗೋ ಮಟ್ಟ ಕಡ್ಡಾಡ್ಸ್ಬೇಕ್ರಿ ಹಿಂಗತ್ತೆ. ಇದ್ರಾಗ ಹುರಿಬೇಕ್ರಿ ಎಣ್ಣೆಗೆ ಇದನ್ನು. ಶೇಂಗಾ ಅರ್ಧ ಕಪ್ ಆಗನ ಇದನ್ನು ಹಾಕ್ಬೇಕು ನೋಡ್ರಿ, ಹಸಿಮೆಣ್ಸಿನ್ಕಾಯಿ. ಖಾರ ಇದು ತೊಗೊಂಡ್ರೆ ಕಮ್ಮಿ ಹಾಕ್ರಿ, ಇದು ಖಾರ ಕಮ್ಮಿ ಐತಿ, ಅದಕ್ಕೆ ನಾನು ಇಪ್ಪತ್ತು ತೊಗೊಂಡೀನಿ ರೀ. ಮೂರು ಸೇರು ಚುರ್ಮರಿ ಇದನ್ನು ಹಾಕಿ ಇದ್ರಾಗ ಕಲಸ್ರಿ. ಅಂದ್ರೆ ಇದು ಚಲೋ ಹೊತ್ನ್ಯಾಗ ಹುರಿತಂದ್ರೆ ರುಚಿ ಹೆಚ್ಚಾಗತ್ತೆ ರೀ ಈ ಮೆಣ್ಸಿನ್ಕಾಯಿ ಇದ್ರಾಗ. ಸ್ವಲ್ಪ ಹೊತ್ತು ಶೇಂಗಾ ಹುರಿದು ಆಮೇಲೆ ಈ ಮೆಣ್ಸಿನ್ಕಾಯಿ ಕಲಸ್ಬೇಕು ನೋಡ್ರಿ. ಇದನ್ನ ಹಂಗೆ ಕಲಸ್ಬೇಕ್ರಿ. ಇದು ಹಸಿಮೆಣ್ಸಿನ್ಕಾಯಿ ಮೆತ್ತಗಾಗೋವರೆಗೆ ಕಲಸ್ಬೇಕು ನೋಡ್ರಿ. ಈಗ ರೀ ಮೆಣ್ಸಿನ್ಕಾಯಿ ಮೆತ್ತಗಾದವಲ್ರಿ, ಈಗ ಅರ್ಧ ಕಪ್ ಪುಟಾಣಿ ಹಾಕ್ತೀನಿ ನೋಡ್ರಿ. ಇದನ್ನು ಕಲಸ್ಬೇಕು ಹಂಗೆ ಇದ್ರಾಗ. ಅಂದ್ರೆ ಹಿಂಗೆ ಕಲ್ಸೋದ್ರಿಂದ ಶೇಂಗಾ ಕರ್ಮ್ ಕುರುಮ್ ಅಂತಾವ್ರಿ, ಪುಟಾಣಿನೂ ಅಂತಾವ್ರಿ. ಇದು ಏನು ಮಾಡ್ತಾ ಮೆತ್ತಗೆ ಇದು ಒಣಗ್ತೈತ್ರಿ ಅಲ್ಲೇ ಒಂದು ಸ್ವಲ್ಪ, ಅದು ಕ್ರಿಸ್ಪಿ ಆಗುತ್ತೆ ಮೆಣ್ಸಿನ್ಕಾಯಿನೂ. ಈಗ ಆಮೇಲೆ ಇದ್ರೊಳಗೆ ಇದು ಬೆಳ್ಳುಳ್ಳಿ ಕರಿಬೇವು ಹಾಕ್ಬೇಕು, ಹಾಕಿ ಕಲಸ್ಬೇಕ್ರಿ ಮತ್ತೆ ಹೊಳ್ಳಿ. ಈಗ ರೀ ಅದು ಏನೈತಿ ಇದು ಮೆಣ್ಸಿನ್ಕಾಯಿ ಐತಲ್ರಿ, ಅದು ಮೆತ್ತಗಾಗೋವರೆಗೆ ಕಲಸ್ಬೇಕು ನೋಡ್ರಿ. ಈಗ ಏನು ಮಾಡ್ತೀವಿ ರೀ, ಗ್ಯಾಸ್ ಸಣ್ಣ ಮಾಡಿ ಈಗ ರೀ ಈ ಒಂದು ಸ್ಪೂನ್ ಸಕ್ರೆನೂ ಹಾಕಿ ನೋಡ್ರಿ. ಉಪ್ಪು ಅರ್ಶಿನ ಪುಡಿ ಹೇಳಿ ನಿಮ್ಗೆ, ಒಂದು ಸ್ಪೂನ್ ಸಕ್ರೆನೂ ಹಾಕ್ರಿ ಇದ್ರ ಜೋಡಿ. ಈಗ ಇದನ್ನೆಲ್ಲ ಹಾಕಿ ಹಿಂಗೆ ಕಲಸ್ಬೇಕು ನೋಡ್ರಿ. ಹಿಂಗೆ ಮಾಡ್ದಾಗ ನಿಮ್ಗೆ ಒಂದು ವಾರ ಆದರೂ ಇವು ಹಂಗೆ ಇರ್ತಾವ್ರಿ ಚುರ್ಮರಿ, ಮೆತ್ತಗೆ ಆಗೋದಿಲ್ಲ ರೀ ಇವು ಹಿಂಗೆ ಕಲಿಸ್ದಾಗ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಬಂದ್ ಮಾಡಿ ತಳಗಿಡ್ತೀನಿ ರೀ ಇದನ್ನು. ಈಗ ರೀ ಈ ಸೇರಿಲೆ ಮೂರು ಸೇರು ಹಾಕ್ತೀನಿ ನೋಡ್ರಿ, ಮೂರು ಲೀಟ್ರ್. ಒಂದು, ಎರಡು, ಈಗ ಮೂರು ಹಾಕಿ ಕಲಸ್ಬೇಕು ನೋಡ್ರಿ ಇವ್ನ. ಮತ್ತೆ ಎಲ್ಲ ಕಡೆ ಹತ್ತಂಗೆ ಕಲಸ್ಬೇಕು ನಿಂಗೆ. ಮೆಣಸಿನ್ಕಾಯಿ ಕರುಮ್ ಕುರುಮ್ ಅನ್ಬೇಕು ನೋಡ್ರಿ ಅವು. ಚಲೋ ಹೊತ್ನ್ಯಾಗ ಎಣ್ಣೆಯಾಗ ಸುಟ್ಟಿರ್ಬೇಕು ರೀ, ಹಂಗೆ ಮಾಡಿರಿ. ಇಲ್ಲರ ಆಮೇಲೆ ಮೆತ್ತಗಾಗತ್ರ ಅದು ಬಿಟ್ಟು ಹಂಗೆ ಬಿಟ್ಟು. ಈಗ ಆತು ನೋಡ್ರಿ ಕಲ್ಸೋದು. ಮಸ್ತಾಗ್ಯಾವ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಚುರ್ಮರಿ. ಈಗ ಇದ್ರ ಮ್ಯಾಗ ದಾಣಿ ಹಿಂಗೆ ಹಾಕ್ಕೊಂಡು ತಿಂದ್ಬಿಡ್ಬೇಕ್ರಿ. ತಯಾರಾತು ನೋಡ್ರಿ ಹಸಿಮೆಣ್ಸಿನ್ಕಾಯಿ ಚುರುಮುರಿ. ಇದು ಸ್ಪೆಷಲ್ ಚುರುಮುರಿ ಅಂತಾರೆ ಇವಕ್ಕೆ. ಮಸ್ತ್ ಆತು ನೋಡ್ರಿ.